ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ಇವತ್ತು ಯೂಟ್ಯೂಬ್ shorts ನ ಮಾಡೋರಿಗೆ ಒಂದು ಹೊಸ ಒಂದು update ಬಂದಿದೆ. ಈ ಒಂದು ಅಪ್ಡೇಟಿಂದ ನೀವು ಮಾಡುವಂಥ shorts ಗೆ ತುಂಬ ಚೆನ್ನಾಗಿ views ಬರುತ್ತೆ, ಜೊತೆಗೆ trending ಉ ಕೂಡ ನಿಮ್ಮ ಒಂದು shorts ಹೋಗ್ಬೋದು, ಆಯಿತಾ? ಸೊ ಈ ಒಂದು update ನ ಮಿಸ್ ಮಾಡ್ಕೋಬೇಡಿ. ಏನು update ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋಸ್ ಆದರೆ ಒಂದು ಲೈಕ್ನ ಮಾಡಿ, ಆಯಿತಾ? ಲೈಕು. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ನಾನು ಅವಾಗಲೇ ಹೇಳ್ದಂಗೆ ಈ ಒಂದು update ಬಂದಿರೋದು youtube shorts ಮೇಲೆ. ಯಾರೆಲ್ಲ ಯೂಟ್ಯೂಬ್ shorts ನ ಮಾಡ್ತೀರಾ ನಿಮ್ಗಳಿಗೆ ಈ ಒಂದು update ಬಂದಿದೆ. ಸೊ ಅದಕ್ಕೆ ನೀವು ಫಸ್ಟು ಯೂಟ್ಯೂಬ್ ಆ್ಯಪನ್ನು ನೀವು update ಮಾಡ್ಕೊಳ್ಳಿ. update ಮಾಡ್ಕೊಂಡ ನಂತರ ಯೂಟ್ಯೂಬ್ ಆ್ಯಪನ್ನು ನೀವು ಓಪನ್ ಮಾಡಿ. ಓಪನ್ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ಇಲ್ಲಿ shorts ಅಂತ ಇದೆ ನೋಡಿ. ಸೊ ಈ ಒಂದು shorts ಅನ್ನುವಂಥ ಒಂದು ಆಪ್ಷನ್ ಮೇಲೆ ನೀವೇನು ಮಾಡಬೇಕು, ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ನಿಮ್ಗೆ ಈ ಥರ shorts ಗಳು ನಿಮಗೆ ಬರೋದಕ್ಕೆ ಶುರು ಆಗುತ್ತೆ. ಸೊ ಈ ಒಂದು shorts ನ್ನು ನೋಡಬೇಕಾದ್ರೆ ನೀವು ಇಲ್ಲಿ ಸ್ಟಾಪ್ ಮಾಡ್ತು ಅಂತಂದರೆ, ಆಯಿತಾ, ಸೊ ಅಲ್ಲಿ ಮೇಲ್ಗಡೆ ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಬರುತ್ತೆ. ಅಲ್ಲಿ ಕೊನೆ ಆಪ್ಷನ್ನು trending ಅಂತ ಇವಾಗ ಒಂದು ಹೊಸ ಒಂದು ಆಪ್ಷನ್ ಬಂದಿದೆ. ಸೊ ಈ ಒಂದು trending ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಯಾವ ಯಾವ ಒಂದು ಮ್ಯೂಸಿಕ್ಕು ಇವಾಗ ಪ್ರೆಸೆಂಟ್ ಟ್ರೆಂಡಿಂಗಲ್ಲಿದೆ ಆ ಒಂದು ಸಾಂಗ್ಗಳನ್ನ ತೋರಿಸುತ್ತೆ. ಸೊ ಇವಾಗ ನೀವು ನೋಡ್ಬೋದು, kannada ದ ಸಾಂಗು ಕೂಡ ಇದೆ. ಈ ಒಂದು ಸಾಂಗ್ ತುಂಬ ಟ್ರೆಂಡಿಂಗಲ್ಲಿದೆ. ಸೊ ನೀವೇನು ಮಾಡಬೇಕು, ಇವಾಗ shorts ನ ಮಾಡೋರು ಯಾವ್ಯಾವುದೋ ಮಾಡೋಕೆ ಹೋಗ್ಬೇಡಿ, ಇಲ್ಲಿ ಟ್ರೆಂಡಿಂಗಲ್ಲಿ ಯಾವುದಿದೆ ಅದನ್ನು ಮಾಡಿ. ಎಕ್ಸಾಂಪಲ್, ಇವಾಗ ಈ ಒಂದು ಸಾಂಗು ನೀವು ಯೂಸ್ ಮಾಡ್ತೀರಾ ಅಂತಂದರೆ ಯೂಸ್ this sound ಅಂತ ಕೊಡಿ. ಸೊ ನಿಮ್ಮೊಂದು ಆಗುತ್ತೆ. ಸೊ ನೀವೇನು ಮಾಡಬೇಕು, ಸೊ shorts ನ ನೀವು ಮಾಡಬೇಕಾಗುತ್ತೆ ಈ ಒಂದು ಮ್ಯೂಸಿಕ್ಗೆ. ಓಕೆ, ಸೊ ಈ ಒಂದು ಮ್ಯೂಸಿಕ್ ಮಾಡಿ ನೀವು shorts ನ್ನು ನೀವು ಅಪ್ಲೋಡ್ ಮಾಡಿದ್ರೆ ಸೊ ನಿಮಗೆ ತುಂಬ ಚೆನ್ನಾಗಿ ರೀಚ್ ಆಗುತ್ತೆ, views ಬರುತ್ತೆ. ಸೊ ಮುಂಚೆ ಈ ಒಂದು trending ಅನ್ನೋ ಅನ್ನುವಂಥ ಒಂದು ಆಪ್ಷನ್ನೇ ಇರಲಿಲ್ಲ ಯೂಟ್ಯೂಬ್ shorts ಲ್ಲಿ, ಬಟ್ ಇವಾಗ ಬಂದಿದೆ. ತುಂಬ ಜನಕ್ಕೆ ಈ ಒಂದು ಆಪ್ಷನ್ ಬಂದಿದೆ ಅನ್ನೋದು ಗೊತ್ತಿಲ್ಲ, ಯಾಕೆಂತಂದರೆ ಯಾರೂ ಕೂಡ ಇಲ್ಲಿ ಕ್ಲಿಕ್ ಮಾಡೋದಕ್ಕೆ ಹೋಗಲ್ಲ. ಸೊ ಹಾಗಾಗಿ ಈ ಒಂದು ಬೆನಿಫಿಟ್ನ ನೀವೆಲ್ಲರೂ ಕೂಡ ತಗೊಳ್ಳಿ, ನಿಮ್ಮ ಒಂದು ಚಾನಲ್ನ ಆದಷ್ಟು ಬೇಗ ಗ್ರೋ ಮಾಡ್ಕೊಳ್ಳಿ. ಸೊ ಈ ಒಂದು update ಹೇಗೆ ಅನ್ನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.